ಮಚ್ಚ ಮಾಂಸ ಮಾಡ.
ಏನ್ ಕೆಲ್ಸ ಇವತ್ತು? ಗೊತ್ತು ತಂದ್ಬಿಟ್ಟಿದ್ರು ಮಕ್ಳಿಗೆ ತಿನ್ಸಕ್ಕೆ. ಇದ್ರಲ್ಲಿ ಒಬ್ರು ಔಟ್. ಇಷ್ಟು ಕಾಯಿ ಸಿಕ್ಕಿದೆ ಇವತ್ತು ತಳ್ಳು ಕಾಣ್ತಾ ಇದೆಯಾ? ಸಖತ್ ಖುಷಿ ಆಯ್ತು ಮಾತ್ರ ಇವತ್ತಿನ ಕೆಲಸ. ಬೆಳಗಿನ ಶುಭೋದಯ ಸ್ನೇಹಿತರೆ, ಇವತ್ತು ಡೇಟು ಅಕ್ಟೋಬರ್ ಹತ್ತೊಂಬತ್ತು ಭಾನುವಾರ. ನಾನು ಬಂದಿರೋದು ನನ್ನ ತೋಟದಲ್ಲಿ. ಏನು ಕೆಲಸ ಇವತ್ತು ಅಂದರೆ ನಮ್ಮ ಮನೆ ಮಂದಿ ಎಲ್ಲಾನು ಕರ್ಕೊಬಂದಿದ್ದೀನಿ ನೋಡಿ. ಅಲ್ಲಿಬ್ರು, ಇಲ್ಲೊಬ್ರು, ಅಲ್ಲಿಬ್ರು ಎಲ್ಲ ಬಂದಿದ್ದೀವಿ Tadni ತಳ್ಳಿ ಬಿಡಿಸ್ಕೊಂಡು ಹೋಗಕ್ಕೆ. ಏನ್ ಕೆಲಸ ಇವತ್ತು? ಆಗ್ಲೇ ಇಬ್ರು ಶುರು ಮಾಡಿದ್ದಾರೆ. ತಿಂಡಿ ಎಲ್ಲ ತಗೋ ಬಂದಿದ್ರದು ಇವತ್ತು. ನೋಡುವ ಇವತ್ತು ಎಷ್ಟು ಆಗುತ್ತೆ ಅಂತ ಗೊತ್ತಿಲ್ಲ. ನಮ್ಮ ಟಾರ್ಗೆಟ್ ಅಂತೂ ಎಲ್ಲ ಪೂರ್ತಿ Tadni ಬಿಡಿಸ್ಕೊಂಡು ಹೋಗ್ಬೇಕು ಅಂತ ಒಂದು ಮೂರು ಮೂಟೆ ತಗೊಬಂದಿದ್ದೀನಿ. ಪೂರ್ತಿ ಎಲ್ಲ Tadni ಬಿಡಿಸ್ಕೊಂಡು ಹೋಗೋ ಪ್ಲ್ಯಾನು. ಕರೆಕ್ಟಾಗಿ ಒಂಬತ್ತುವರೆ ಹತ್ತು ಗಂಟೆ ಆಗಿರ್ಬೋದು ಟೈಮ್ ಅಷ್ಟೇ. ತಿಂಡಿ ತಿಂದು ಅವತ್ತಿನ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಫೈನಲ್ ಅಪ್ಡೇಟ್ ಸಿಗುತ್ತೆ, ನೋಡೋಣ ಇವತ್ತು ಎಷ್ಟಾಗುತ್ತೆ ಅಂತ. ಇದು ಈ ಸಂಡೇ ಸ್ಪೆಷಲು. ಸಿಗ್ತೀನಿ ಮತ್ತೆ. ಏನಪ್ಪ ಅದು?
Tadni ಕಾಳು.
ಯಾರಿಗೆ ಯಾವ್ದು ಬೇಕಾ?
ಅಪ್ಪ ನಾನು
ಈಗ ಯಾರು ಯಾರು ತಿಂಡಿ ತಿಂತೀರಾ? ಬೇಗ ಬೇಗ.
ಎಲ್ಲರೂ ತಿನ್ನೋರು, ಯಾರ್ಯಾರು
ಮಗ ಈಗ ಬೇಗ ಬೇಗ ಅಂತಾನೆ.
ಏನ್ ತಿಂಡಿ ತಂದಿರೋದು?
ತಿಂತೀರಾ?
ಅವ್ವ
ಎಲ್ಲರೂ ತಿನ್ನ
ಏನದು?
ನಡಲಿ ಈ ತಟ್ಟೆ
ಗೊತ್ತು ತಂದ್ಬಿಟ್ಟಿದ್ರು ಮಕ್ಳಿಗೆ ತಿನ್ಸಕ್ಕೆ.
ಅವು ಕೇಳ್ತಾವ ಮತ್ತೆ ಖಾರ ನಿಂಗೆ ಇಡ್ಲಿ ಬೇಕಾ?
ಇದೇನಿದು?
ಬರೀ ತುಪ್ಪ.
ಅಯ್ಯೋ ನಿನ್ನ
ಏನು ಇಷ್ಟೊಂದು ತುಪ್ಪ ಹಾಕೊಂಡಿದ್ಯಾ ಸೀತಾ?
ಬಗ್ಗಿದ್ರೆ ಆ, ಬರುತ್ತೆ.
ಆಮೇಲೆ ತಿಳ್ಕೊಳ್ಳೋಣ ಬಾ, ಆಮೇಲೆ ಕಿತ್ಕೊಳ್ಳೋಣ.
ಎಣ್ಣೆ ಜಿಡ್ಡು ಬರುತ್ತೆ ಬಿಡಿ, ಅಷ್ಟೊಂದು ತುಪ್ಪ ಹಾಕೊಂಡ.
ತಿನ್ಬೇಡ ಮಗ್ನೆ.
ಏನೇನೈತೆ ಹೇಳ್ರಿ ತಿಂಡಿ ಇವತ್ತು?
ಇಡ್ಲಿ,
ಹಾ,
ಚಪಾತಿನೂ ಇದೆ, ಪಾಯಸ
ಆಮೇಲೆ
ಬರ್ತದೆ
ತಟ್ಟೆ ಇಡ್ಲಿನಾ?
ನೋಡಿ ಇಲ್ಲಿ ಎಲ್ಲ ಇಡು. ಓಪನ್ ಮಾಡು,
ಮಾಮ
ಓಪನ್ ಮಾಡಿ ಇಡು.
ತಟ್ಟೆ ಇಡ್ಲಿ, ಟೊಮೊಟೊ ಗೊಜ್ಜು, ತುಪ್ಪ, ಆಮೇಲೆ ಗುಂಡಿಡ್ಲಿ,
ಅಪ್ಪ ಅಪ್ಪ ಅಪ್ಪ
ಬಾರವಾ, ಕೂತ್ಕೊಂಬರ್ರಿ.
ಚಪಾತಿ.
ಚಟ್ನಿ ಅಲ್ಲ ಅಜ್ಜಿ. ಅಪ್ಪ
ಏನ್ ಮಗ್ನೆ?
ತಣ್ಣಿ ಬರ್ತೈತೆ
ಅಲ್ಲಿ ಸಾಂಬಾರ್ ಇದೆ.
ಹ್ಞೂ ಬಾ ಮಗ್ನೆ, ಫಸ್ಟ್ ತಿಂಡಿ ಆಮೇಲೆ ಹೋಗೋಣ.
ಬಾರೋ.
ಮತ್ತೆ ಸಿಗ್ತೀವಿ ತಿಂಡಿ ಆದ್ಮೇಲೆ.
ಇವತ್ತು ನೋಡಿ ಮೂರ್ ಜನ ಕರ್ಕೊಂಡ್ ಬಂದಿದ್ದೀನಿ ಕೆಲ್ಸಕ್ಕೆ. ನಾನು ಹೊಲದಲ್ಲಿರೋ Tadni ಎಲ್ಲ ಬಿಡ್ಸಿಲ್ಲ ಅಂದ್ರೆ ಇವತ್ತು ಸಂಬಳ ಕಟ್. ಬಂದಿರೋದೇ ಲೇಟು, ಹತ್ತು ಗಂಟೆಗೆ ಬಂದವ್ರೆ ಕೆಲ್ಸಕ್ಕೆ.
ನೀವು ಹೊಟ್ಟೆಗೆ
ಇವ್ರು ಮೂರ್ ಜನನು ಮೂರ್ ಜನಕ್ಕೂ ಸಂಬಳ ಕೊಡಲ್ಲ ಮತ್ತೆ.
ಅವನು ಹಂಗ ಗೊತ್ತಿರ್ತೀನಿ.
ಅದು ಎಳೆ.
ಈ ಕಡೆ ಬರ್ರಿ, ಈ ಕಡೆ ಬರ್ರಿ ನೀನು ಅಸಿತಾ, ನೀನು ಈ ಕಡೆ ನೋಡು, ಎರಡು ಲೈನ್ ಪೂರ್ತಿ ಕಿತ್ಕೊಬಿಡು.
ಎಲ್ಲ ಲೈನ್ ಹಿಂಗೋಗಿ ಹಿಂಗೋಗಿ ಹಿಂಗೋಗಿ.
ಅಮ್ಮ ನೀನು ಎರಡು ಲೈನಲ್ಲಿ ಹೋಗು, ಅದಕ್ಕೆ ನೀನು ಈ ಎರಡು ಲೈನಲ್ಲಿ ಹೋಗು. ಈ ಎರಡು ಲೈನಲ್ಲಿ ಇಲ್ಲಿ ಕಾಣ್ತಾ ಇತ್ತಲ್ಲ ಈ ಎರಡು ಲೈನ್, ನಾನು ಆ ಕಡೆ ಬರ್ಬೋದು, ಸರಿನಾ? ಸ್ಟಾರ್ಟ್ ಮಾಡ್ರಿ ಈಗ. ಶುರು ಮಾಡಿದ್ದಾರೆ Tadni ಕೇಳೋಕ್ಕೆ. ನೋಡೋಣ ನಮ್ಮ ಮನೆ ಆಳಿ ಇವತ್ತು ಎಷ್ಟು Tadni ಕೇಳ್ತಾರೆ ಅಂತ.
ಸರಿಯಾ
ಅದ್ರ ಮೇಲೆ ಸಂಬಳ ಅವ್ರಿಗೆ ಇವತ್ತು.
ಮಚ್ಚ ಆನ್ಸರ್ ಮಾಡ ಚಾ.
ಯಾರನ್ನು ಝೂಮ್ ಮಾಡ್ಬೇಕು ಮಚ್ಚ?
ಆನ್ಸರ್ ಮಾಡು.
ಮಾಡಿದೀನಿ ಮಾಡಿದೀನಿ ಮಚ್ಚ,
ಚೆನ್ನಾಗಿ ಝೂಮ್ ಮಾಡು.
ಎಲ್ಲಾರನ್ನೂ ಝೂಮ್ ಮಾಡಿದ್ದೀನಿ.
ಅವನು ಝೂಮ್ ಮಾಡು.
ಟೈಮ್ ಆಯ್ತು ಆಲ್ಮೋಸ್ಟ್ ಒಂದೂವರೆ. ನಾವು ಇಷ್ಟು ನಾಲ್ಕು ಜನ ಸೇರ್ಕೊಂಡು ಕಿತ್ತಿರೋದು ಕಾಯಿ ಎರಡು ಮೂಟೆ ಆಯಿತು. ಇದರಲ್ಲಿ ಒಬ್ಬರು ಔಟ್, ಅವ್ರ ಮ್ಯಾಗೆ ಬಸ್ ಹತ್ಸಕ್ಕೆ ಕರ್ಕೊಂಡು ಹೋಯ್ತಾ ಇದ್ದೀನಿ. ಇನ್ನು ಮೂರು ಜನ ಇನ್ನೂ ಬಿಚ್ಚಾಲ್ ಬ್ಯಾಟಿಂಗ್ ಆಡ್ತಾ ಇದೀವಿ. ಇನ್ನು ಇನ್ನು ಇವೆರಡು ಎಕ್ಸ್ಟ್ರಾ ಅಂಪೈರ್ಗಳು, ಎಕ್ಸ್ಟ್ರಾ ಪ್ಲೇಯರು ಅಲ್ಲ ಅಂಪೈರ್ಗಳು ಇದು. ಮತ್ತೆ ಇವು ಬೆಳಗ್ಗೆಯಿಂದ ಕಿತ್ತಾಡಿ ಅಂಪೈರ್ ಅಂಪೈರ್ಗಳೇ ಕಿತ್ತಾಡ್ಕೊಂಡು ಎರಡು ಸರಿ ಕಿತ್ತಾಡಿ ಮೂರ್ ಸರಿ ಹೊಡೆದಾಡಿ ಇವಾಗ ಇಬ್ರು ಜೊತೆಲಿ ಆಟ ಆಡ್ತಾ ಕೂತಿದ್ರು.
ಫೋನ್ ಈ ಕಡೆ ಫೋನು ಮಾಡಕಣ, ಒಂದ್ ನಿಮಿಷ ಫೋನು ಮಾಡಿಲ್ಲ ಮೇಲೆ.
ಇಲ್ಲಿ ಗಂಟ ಆಗಿದೆ ನೋಡಿ, ಕಾಣ್ತಾ ಇದೆಯಾ?
ಈಗ ಈ ಲೈನ್ ಹೋಗ್ಬೇಕಮ್ಮ. ಕೂತಿದ್ವಲ್ಲ ಇದೆಲ್ಲ ಇಲ್ಲನವ
ಈ ಲೈನ್ ತನಕ ಆಗಿದೆ. ಈ ಲೈನ್ಗೆ ಅಲ್ಲಿ ಕೆಳಗಡೆ ಒಂದು ಮೂಟೆ ಸಿಕ್ತು.
ಎರಡು ಲೈನ್ ಎರಡು ಲೈನ್ ಹೋಗೋಣ ಬರೋಣ.
ಇದೆಲ್ಲ ರೀಸೆಂಟಾಗಿ ಕಿತ್ತಿದ್ದಲ್ಲ, ಹಂಗಾಗಿ ಇದ್ರಲ್ಲಿ ಜಾಸ್ತಿ ಸಿಕ್ಕಿಲ್ಲ.
ಏನ್
ಇನ್ ಕರೆಕ್ಟಾಗಿ ಎರಡು ಅಕಡೆ ಐತೆ. ಈಗ ಹೋಗಿ ಒಂದ್
Rain around three P M ಮೂರ್ ಗಂಟೆಗೆ ಮಳೆ ಬರ್ತದೆ ಅಂತ ಬರ್ತಿದೆ. ಮೂರ್ ಗಂಟೆಗೆ ಮಳೆ ಬರುತ್ತಂತೆ ನೋಡು.
ಆರ್ ಗಂಟೆಗೆ ಮನೇಲಿ.
ನೀವು ಹೋಯ್ತಾ ಇದ್ದೀರಾ ತಾನೇ ಔಟ್ ಆಗ್ಬಿಟ್ಟು, ನೀವು ಸುಮ್ಮನೆ ಹೋಗ್ರಿ, ಇರೋ ಬರೋರ್ನೆಲ್ಲ ಎದುರಿಸ್ಬೇಡ್ರಿ ಇಲ್ಲಿ, ಆಯ್ತಾ?
ನೀವು ಮಳೆ ಬಂದ್ರೆ ಛತ್ರಿ ಛತ್ರಿ ಇಲ್ಲೇ ಕೂತದ್ ಮಳೆ ನಿಲ್ಲ ತನಕ.
ಟೈಮ್ ಆಗಿದೆ ಆಲ್ಮೋಸ್ಟ್ ನಾಲ್ಕೂವರೆ. ಸಣ್ಣಗೆ ಮಳೆ ಹನಿತಾ ಇದೆ. ಆಲ್ಮೋಸ್ಟ್ ನಾನು ಹಾಕಿದ Tadni ಪೂರ್ತಿ ತಳ್ಳಾಗಿತ್ತು, ಅದೆಲ್ಲ ಕಿತ್ತಿದ್ದೀವಿ. ಒತ್ತಿಗೆ ಮುಗೀತು Tadni ತಳ್ಳು ಕಿತ್ತಿದ ಕೆಲಸ. ಇನ್ನೂ ಗಿಡದಲ್ಲಿ ಸಣ್ಣ ಸಣ್ಣ ಕಾಯಿದಾವೆ, ಇನ್ನು ಸಣ್ಣ ಸಣ್ಣ ಈಚಿದಾವೆ. ಅವೆಲ್ಲ ಯಾವಾಗ ಕಾಯಿ ಆಗ್ತಾವೋ ಗೊತ್ತಿಲ್ಲ. ನೋಡಿ ಇಷ್ಟು ಕಾಯಿ ಸಿಕ್ಕಿದೆ ಇವತ್ತು ತಳ್ಳು, ಕಾಣ್ತಾ ಇದೆಯಾ? ಇದೊಂದು ಫುಲ್ ಮೂಟೆ ಐತೆ, ಇದೊಂದು ಫುಲ್ ಮೂಟೆ ಆಗಿದೆ, ಹಿಂದೆ ಕಟ್ಟಿದ್ದೀನಿ, ಅದೊಂದು ಅರ್ಧ ಮೂಟೆ ಐತೆ. ಎರಡೂವರೆ ಮೂಟೆ ಕಾಯಿ ಸಿಕ್ಕಿದೆ. ಭರ್ಜರಿ ಕೆಲಸ ಇವತ್ತು. ಅಮ್ಮನ್ನು ಹೆಂಡ್ತಿನೂ ತಂಗಿನೂ ಬಸ್ ಹತ್ಸೋಕ್ಕೆ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬಂದಿದ್ದೀನಿ. ಇನ್ನೇನು ನಾನು ಹೊರಡ್ತೀನಿ ಇವಾಗ, ನನ್ನ ಕೆಲಸನೂ ಆಲ್ಮೋಸ್ಟ್ ಆಯಿತು. ಸಣ್ಣಕ್ಕೆ ಮಳೆ ತುಂತುರು ಮಳೆ ಹನಿತೈತೆ, ಸುಮ್ಮನೆ ಕೂತಿದ್ದೀನಿ. ಹೆವಿ ಟಯರ್ಡ್ ಆಗ್ಬಿಟ್ಟಿದೆ ಮಾತ್ರ ಇವತ್ತು. ಇವತ್ತು ಸಂಡೇ ಮಾತ್ರ ಅದ್ದೂರಿ ಕೆಲಸ ಆಯಿತು ಮಾತ್ರ. ಇವತ್ತು ಯಾರ್ಯಾರು ಬಂದಿದ್ದು ಅಂದರೆ ಅಮ್ಮ, ನಾನು, ನನ್ನ ತಂಗಿ, ನನ್ನ ಹೆಂಡ್ತಿ, ನನ್ನ ಮಗ, ನನ್ನ ಸೊಸೆ, ಇಷ್ಟು ಜನ ಬಂದಿದ್ವಿ. ಸಖತ್ ಖುಷಿ ಆಯಿತು ಮಾತ್ರ ಇವತ್ತಿನ ಕೆಲಸ.
ಏನು ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಅಮ್ಮಂಗಂತೂ ಹೆವಿ ಟಯರ್ಡ್ ಆಗೈತೆ, ನನ್ನ ಹೆಂಡ್ತಿಗಂತೂ ಹೆವಿ ಸೊಂಟ ನೋವು, ಬ್ಯಾಕ್ ಪೇನು. ಇವತ್ತು ರಾತ್ರಿ ಏನಂತೊಳಗೆ ಗೊತ್ತಿಲ್ಲ, ನೋಡಬೇಕು ಹೋಗಿ ಮನೆಗೆ ಹೋಗಿ. ಓ Tadni ಆರ್ಗ್ಯಾನಿಕ್ ಆಗೋದಿರೋ Tadni ನೋಡಿ, ಮಳೆ ಆಕಾಶ ಹೆಂಗೆ ಕಾಣ್ತದೆ. ಡಿನ್ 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 ಡಿನ್. ಈ ಒಂದು ರೌಂಡ್ ಜೊತೆಗೆ ಇವತ್ತಿನ ಕೆಲಸ ಮುಗೀತು. ನನ್ನ ಈ ಹೊಸ ಜೀವನ ಇಷ್ಟ ಆಗ್ತಾಯಿತ್ತು ಅಂದರೆ ದಯವಿಟ್ಟು ವೀಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವೀಡಿಯೋನ ಮುಗಿಸ್ತೀನಿ. ಆಮೇಲೆ ಇಷ್ಟು ದಿನ ನಾನು ಕುಯ್ದಿರೋ ತಡ್ನಿಲಿ ಎಷ್ಟು ಕಾಳಾಗಿದೆ ಅನ್ನೋದನ್ನು ಒಂದು ತೂಕ ಹಾಕ್ಬಿಟ್ಟು ಹೇಳ್ತೀನಿ ನಿಮಗೆ. ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗುತ್ತಾ ಅನ್ನೋ ಗೊತ್ತಿಲ್ಲ. ಸಿಗ್ತೀನಿ ಮತ್ತೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವೀಡಿಯೋನ ಮುಗಿಸ್ತೀನಿ. Take care, bye bye. ನೀನು ಗಾಡೀಲಿ ಹೋಗ್ತಾ ಇದ್ದೆ, ಅಷ್ಟರಲ್ಲಿ ಮಳೆ ಶುರುವಾಯಿತು ನೋಡಿ ಇಲ್ಲಿ. ಎಂಥ ಮಳೆ ಗೊತ್ತಾ, ಒಂದೇ ಒಂದು ಡ್ರಾಪ್ ಗಾಳಿ ಇಲ್ಲ, ದಬ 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 ಅಂತ ಸುರಿತೈತೆ. ಸಖತ್ ಮಳೆ ಅಂದರೆ ಸಖತ್ ಮಳೆ. ನಿನ್ನೆ ಸಂಜೆ ಮೇಲೆ ಶುರುವಾಗಿತ್ತು, ಇವತ್ತಿನ್ನು ಮಧ್ಯಾಹ್ನಕ್ಕೆ ಶುರುವಾಗಿದೆ. ನಿನ್ನೆ ಸಂಜೆ ಅಲ್ಲ, ಸಾರಿ, ನಿನ್ನೆ ನೈಟು ಎಂಟು ಒಂಬತ್ತು ಗಂಟೆ ಮೇಲೆ ಸ್ಟಾರ್ಟ್ ಆಗಿತ್ತು ಮಳೆ. ಇವತ್ತಿನ್ನು ನಾಲ್ಕೂವರೆ ಐದು ಗಂಟೆಗೆ ಸ್ಟಾರ್ಟ್ ಆಗೈತೆ. ಯಾವ ಬೀಳ್ತೈತೆ ಅಂದರೆ ಮಳೆ ಖತರ್ನಾಕ್ ಮಳೆ.